ಎಲ್ರಿಗೂ ನಮಸ್ಕಾರ. ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ರಾಜ್ಯಾದ್ಯಂತ ಪರಿಶಿಷ್ಟ ಜಾತಿ ಸಮುದಾಯದ ಜನಸಂಖ್ಯೆಯ ಸರ್ವೆ ಕಾರ್ಯವನ್ನು, ಸಮೀಕ್ಷೆಯನ್ನು ಮಾಡ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ 1ಕ್ಕೆ 10ರಷ್ಟು ಸರ್ಕಾರಿ ಹಣವನ್ನು, ನಾಗರಿಕರ ತೆರಿಗೆ ಹಣವನ್ನು ಇದಕ್ಕೆ ವೆಚ್ಚ ಮಾಡ್ತಾ ಇರ್ತಕ್ಕಂಥದ್ರ ಜೊತೆಗೆ ಯಾವ ಒಂದು ಭಾಗದಲ್ಲೂ ಕೂಡ ಮನೆ ಬಾಗಿಲನ್ನು ತಟ್ಟಿ ಆ ಮನೆಯ ಒಳಗೆ ವಾಸ ಮಾಡ್ತಾ ಇರ್ತಕ್ಕಂಥ ಜನರನ್ನು ಕರೆದು ಅವರ ವಿವರವನ್ನು, ಆ ಕುಟುಂಬದ ಸದಸ್ಯರ ವಿವರವನ್ನು, ಅವರ ಜಾತಿಯ ವಿವರವನ್ನು ತಗೊಳ್ಳದೆ ಕೇವಲ ಅವರವರ ಮನೆ ಬಾಗಿಲುಗಳಿಗೆ ಬೇಕಾಬಿಟ್ಟಿ ಸುಖ ಸುಮ್ಮನೆ ಅಂಟಿಸ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು ನಾವೆಲ್ಲ ಬೇರೆ ಬೇರೆ ಮಾಧ್ಯಮಗಳಲ್ಲಿ ನೋಡಿದ್ದೀವಿ. ಆದರೆ ಇವತ್ತು ನಾನು ಅದನ್ನು ನೇರವಾಗಿ ಪ್ರಾತ್ಯಕ್ಷಿಕವಾಗಿ ಇವತ್ತು ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ನಮ್ಮ ಯಡಿಯೂರು ವಾರ್ಡ್ ವ್ಯಾಪ್ತಿಯಲ್ಲಿ ಯಡಿಯೂರು ಗ್ರಾಮ, ಸಾಕಮ್ಮ ಗಾರ್ಡನ್ ಬಡಾವಣೆ, ಜಯನಗರ 6ನೇ ಬಡಾವಣೆ, KS colony ಮತ್ತು ರಾಮಕೃಷ್ಣ ಬ್ಲಾಕ್, ಈ 5 ಭಾಗಗಳಲ್ಲಿ ಆ ಮನೆಯಲ್ಲಿರ್ತಕ್ಕಂಥವರು ಯಾವ ಸಮುದಾಯದವರು, ಯಾವ ಜಾತಿಯವರು, ಆ ಮನೆಯಲ್ಲಿರ್ತಕ್ಕಂಥ ಸದಸ್ಯರ ಸಂಖ್ಯೆ ಎಷ್ಟು, ಅವರ ಪರಿಶಿಷ್ಟ ಜಾತಿಯಲ್ಲಿ ಅವರ ಪಂಗಡಗಳು ಯಾವುದು, ಇದನ್ಯಾವುದನ್ನು ಕೇಳದೆ ಸುಖ ಸುಮ್ಮನೆ ಆಯಾ ಮನೆಗಳಿಗೆ, ಮನೆಗಳ ಬಾಗಿಲುಗಳಿಗೆ, ಮುಚ್ಚಿರ್ತಕ್ಕಂಥ ಬಾಗಿಲುಗಳಿಗೆ ಅಥವಾ ಅವರನ್ನು ಬಾಗಿಲು ತಟ್ಟಿ ಅವ್ರನ್ನ ಹೊರಗಡೆ ಕರೆದು ಮಾತಾಡಿಸದೆ ಕೇವಲ ಆ ಮನೆ ಬಾಗಿಲುಗಳಿಗೆ ಸ್ಟಿಕ್ಕರ್ಗಳನ್ನು ಅಂಟಿಸ್ಕೊಂಡೋಗಿರ್ತಕ್ಕಂಥ ದಾಖಲೆಗಳನ್ನು ಆಯಾ ಮನೆಗಳಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥವ್ರು, ಅಂದರೆ ಆಯಾ ಮನೆಗಳಲ್ಲಿ ಯಾವ ಮನೆಗಳಿಗೆ ಸ್ಟಿಕ್ಕರ್ಗಳನ್ನು ಇವರು ಅಂಟಿಸಿದ್ದಾರೆ, ಆಯಾ ಮನೆಗಳಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಜನರನ್ನೇ ನೇರವಾಗಿ ಮಾತಾಡಿಸುವಂಥ ಕೆಲಸವನ್ನು ಮಾಡಿದ್ದೀವಿ. ನಿಮ್ಮ ಮನೆ ಏನು ಸ್ಟಿಕ್ಕರ್ ಅಂಟಿಸಿದ್ದಾರೆ, ನಿಮ್ಮನ್ನು ಸರ್ವೆ ಕಾರ್ಯಕ್ಕೆ ಅಂತ, ಸಮೀಕ್ಷೆ ಕಾರ್ಯಕ್ಕೆ ಅಂತ ಬಂದಂಥ ಪುಣ್ಯಾತ್ಮರು ನಿಮ್ಮನ್ನು ಹೊರಗಡೆ ಕರೆದು ಮಾತನಾಡಿಸಿದಾರ, ನಿಮ್ಮ ಸಮುದಾಯ, ನಿಮ್ಮ ಪಂಗಡ, ಉಪಪಂಗಡಗಳ ಬಗ್ಗೆ ಮಾಹಿತಿ ತಗೊಂಡಿದ್ದಾರ, ನಿಮ್ಮ ಕುಟುಂಬದ ಸದಸ್ಯರ ಸಂಖ್ಯೆ ಬಗ್ಗೆ ವಿವರವನ್ನು ತಗೊಂಡಿದ್ದಾರಾ ಅಂತ ನಾವು ನೇರವಾಗಿ ಅವ್ರನ್ನ ಮಾತನಾಡಿಸುವಂಥ ಒಂದು ಕೆಲಸವನ್ನು, ರಿಯಾಲಿಟಿ ಚೆಕ್ ಅಂತ ಏನಂತಾರೆ, ಅದನ್ನು ನಾವು ಮಾಡುವಂಥ ಕೆಲಸವನ್ನು ಮಾಡಿದ್ದೀವಿ. ಯಡಿಯೂರು ವಾರ್ಡ್ 1ರಲ್ಲೇ ಸುಮಾರು 11,535 ಸ್ವತ್ತುಗಳಿದ್ದು, ಇವುಗಳ ಪೈಕಿ 300ರಿಂದ 1400 ಮತದಾರರು ಪರಿಶಿಷ್ಟ ಜಾತಿ ಪಂಗಡಕ್ಕೆ, ಪರಿಶಿಷ್ಟ ಜಾತಿ ಸಮುದಾಯಕ್ಕೆ ಸೇರಿದಂಥವರಾಗಿದ್ದಾರೆ. ಆದರೆ ನಾನು ಹೇಳ್ದಾಗೆ ಈಗಾಗಲೇ ಕೇವಲ ಯಡಿಯೂರು ವಾರ್ಡ್ 1ರಲ್ಲೇ ಯಡಿಯೂರು ಗ್ರಾಮ, ಜಯನಗರ 6ನೇ ಬಡಾವಣೆ, 6ನೇ ಕಾಲೋನಿ ಅಂತ ಕರಿತೀವಿ, ಅದು ಸಾಕಮ್ಮ ಗಾರ್ಡನ್ ಬಡಾವಣೆ, KS colony ಮತ್ತು ರಾಮಕೃಷ್ಣ ಬ್ಲಾಕ್, ಈ 5 ಭಾಗಗಳಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥವರು ಬಹುತೇಕ ಪರಿಶಿಷ್ಟ ಜಾತಿ ಸಮುದಾಯಕ್ಕೆ ಸೇರಿದಂಥವರಾಗಿದ್ದು, ಇವರ ಯಾರ ಮಾಹಿತಿಯನ್ನು ತಗೊಳ್ಳದೆ ಏಕಾಏಕಿ ಕೇವಲ ಅವರವರ ಮನೆ ಬಾಗಿಲುಗಳಿಗೆ ಸ್ಟಿಕ್ಕರ್ಗಳನ್ನು ಅಂಟಿಸಿ ನಾವು ಸಮೀಕ್ಷೆ ಕಾರ್ಯವನ್ನು ಮಾಡಿದ್ದೀವಿ ಅಂತ ಹೇಳಿ ಒಂದು ಜನವಿರೋಧಿ ಕಾರ್ಯವನ್ನು, ಕಾನೂನು ಬಾಹಿರ ಕಾರ್ಯವನ್ನು ನಮ್ಮ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಯಾಕೆ ಅಂತಂದರೆ ಇವ್ರಿಗಿರ್ತಕ್ಕಂಥ ಕೊಟ್ಟಿರ್ತಕ್ಕಂಥ ಸಮಯನೂ ಕಡಿಮೆ, ಹಾಗೆ ಸಿದ್ದರಾಮಯ್ಯನವ್ರ ಸರ್ಕಾರ ಹೇಗೆ ಜನರ ತೆರಿಗೆ ಹಣವನ್ನು ದುಂಡಾದುಂಡಿಯಾಗಿ ಬೇಕಾಬಿಟ್ಟಿಯಾಗಿ ತಮ್ಮ ಇಷ್ಟಕ್ಕೆ ಬಂದಾಗೆ ಖರ್ಚು ಮಾಡಿಕೊಂಡು ಪೋಲ್ ಮಾಡ್ತಾ ಇದ್ದಾರೆ, ಅದೇ ರೀತಿ ಈ ಪರಿಶಿಷ್ಟ ಜಾತಿ ಸಮೀಕ್ಷೆ ಕಾರ್ಯಕ್ಕೂ ಕೂಡ ಇವತ್ತು ಇವರ ಸರ್ಕಾರ ಮಾಡ್ತಾ ಇರ್ತಕ್ಕಂಥ ವೆಚ್ಚ ಒಂದು ಸ್ಟಿಕ್ಕರ್ಗೆ 2 ರೂಪಾಯಿ 47 ಪೈಸದಂಗೆ, ಒಂದು ಸ್ಟಿಕ್ಕರ್ ಅಂಟಿಸ್ಲಿಕ್ಕೆ ಅಂಟಿಸುವಂಥ ಕೆಲಸ ಮಾಡ್ತಾ ಇರ್ತಕ್ಕಂಥ ಸಮೀಕ್ಷೆ ಕಾರ್ಯ ಮಾಡ್ತಾ ಇರ್ತಕ್ಕಂಥವ್ರಿಗೆ ಒಂದು ಸ್ಟಿಕ್ಕರ್ ಅಂಟಿಸ್ದಂಥವ್ರಿಗೆ 5 ರೂಪಾಯಿಯನ್ನು, ಅಂತಂದರೆ ಒಂದು ಮನೆಗೆ ಸ್ಟಿಕ್ಕರ್ ಅಂಟಿಸೋದಕ್ಕೆ ಸ್ಟಿಕ್ಕರ್ಗೆ ಮತ್ತು ಸ್ಟಿಕ್ಕರ್ ಅಂಟಿಸೋರಿಗೆ 7 ರೂಪಾಯಿ 47 ಪೈಸೆ ಅಷ್ಟು ಹಣವನ್ನು, ಸಾರ್ವಜನಿಕರ ತೆರಿಗೆ ಹಣವನ್ನು ಪೋಲ್ ಮಾಡಿ ಇವತ್ತು BBMP ವ್ಯಾಪ್ತಿಯಲ್ಲಿ ಮಾತ್ರ 3 ಕೋಟಿ 96 ಲಕ್ಷ ರೂಪಾಯಿಯಷ್ಟು ಹಣವನ್ನು, ಕರ್ನಾಟಕ ರಾಜ್ಯಾದ್ಯಂತ 200 ಕೋಟಿ ರೂಪಾಯಿಗಳಷ್ಟು ಹಣವನ್ನು, ಸಾರ್ವಜನಿಕರ ತೆರಿಗೆ ಹಣವನ್ನು ಪೋಲ್ ಮಾಡ್ತಾ ಮತ್ತೊಮ್ಮೆ ಇವರ ಒಂದು ನಕಲಿ ವರದಿಯನ್ನು, ನಕಲಿ ಸಮೀಕ್ಷಾ ವರದಿಯನ್ನು ಯಾವುದೇ ವೈಜ್ಞಾನಿಕವಾಗಿ ಆ ವರದಿಗಳನ್ನು ತಯಾರು ಮಾಡದೆ ಕೇವಲ ಸಿಕ್ಕ ಸಿಕ್ಕ ಮನೆಗಳಿಗೆ ಸ್ಟಿಕ್ಕರ್ಗಳು ಅಂಟಿಸ್ಕೊಂಡು ಹೋಗುವಂಥ ಕೆಲಸಗಳನ್ನು ಮಾಡ್ತಾ ಜನರನ್ನು, ಸರ್ಕಾರವನ್ನು, ನ್ಯಾಯಾಲಯಗಳನ್ನು ದಿಕ್ತಪ್ಪಿಸುವಂಥ ಒಂದು ಕೆಲಸವನ್ನು, ಅಕ್ರಮ ಕಾರ್ಯವನ್ನು ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದೆ. ಅದಕ್ಕೆ ರುಜುವಾತಾಗಿ ಸಾಕ್ಷಿಗಳ ಸಹಿತ ನಾನು ಜನರ ಮುಂದೆ ಅವರ ಸಮೀಕ್ಷಾ ಕಾರ್ಯ ಎಷ್ಟು ಸೂಪರ್ ಆಗಿದೆ, ಎಷ್ಟು ಅದ್ಭುತವಾಗಿದೆ ಅನ್ನೋ ಒಂದು ಮಹಾಸತ್ಯವನ್ನು, ಕಟು ಸತ್ಯವನ್ನು ಜನರಿಗೆ ತೋರಿಸುವಂಥ ಒಂದು ಕೆಲಸವನ್ನು ಮಾಡಿದ್ದೇನೆ. 100 ರೂಪಾಯಿ ಇರಲಿ, 1 ರೂಪಾಯಿ ಇರಲಿ, 1 ಪೈಸೆ ಆಗಲಿ, ಸಾರ್ವಜನಿಕರ ತೆರಿಗೆ ಹಣವನ್ನು 1 ಪೈಸೆ ಕೂಡ ದುಂದು ವೆಚ್ಚ ಮಾಡಬಾರ್ದು ಅನ್ನೋದು ಪ್ರಜಾಪ್ರಭುತ್ವ ವ್ಯವಸ್ಥೆಯ ಮೊದಲನೇ ನಿಯಮ ಆಗಿರುವಂಥ ಸಂದರ್ಭದಲ್ಲಿ ಈ ರೀತಿ ಸಮೀಕ್ಷೆ ಕಾರ್ಯದ ಹೆಸರಿನಲ್ಲಿ 200 ಕೋಟಿ ರೂಪಾಯಿಗೂ ಹೆಚ್ಚು ಹಣವನ್ನು, ಕೇವಲ BBMP ವ್ಯಾಪ್ತಿಯಲ್ಲಿ ಮಾತ್ರ 3 ಕೋಟಿ 96 ಲಕ್ಷ ರೂಪಾಯಿಗಿಂತಲೂ ಹೆಚ್ಚು ಹಣವನ್ನು ಏನಿವತ್ತು ಖರ್ಚು ಮಾಡಲಿಕ್ಕೆ ಹೊರಟಿದ್ದಾರೆ, ಖರ್ಚು ಮಾಡ್ತಾ ಇದ್ದಾರೆ. ಅದು ಸಂಪೂರ್ಣ ಕೇವಲ ನೀರಿನಲ್ಲಿ ಹೋಮ ಮಾಡಿದಂಥ ಕೆಲಸವನ್ನು ಸಿದ್ದರಾಮಯ್ಯನವ್ರ ಸರ್ಕಾರ ಮಾಡ್ತಾ ಇದ್ದಾರೆ. ಮತ್ತೊಮ್ಮೆ ಅವರು ಕೊಡೋವಂಥ ಮುಂದಿನ ದಿನಗಳಲ್ಲಿ ಅವರು ಪರಿಶಿಷ್ಟ ಜಾತಿ ಸಮುದಾಯಕ್ಕೆ ಸೇರಿದಂಥ ಸಮೀಕ್ಷಾ ವರದಿಯನ್ನು ಕೊಡುವಂಥ ಸಂದರ್ಭದಲ್ಲಿ ಆ ವರದಿ 100ಕ್ಕೆ 100 ಅದು ಪೊಳ್ಳು ವರದಿಯಾಗಿರ್ತದೆ, ಸುಳ್ಳು ವರದಿಯಾಗಿರ್ತದೆ, ಅವೈಜ್ಞಾನಿಕವಾಗಿ ತಯಾರು ಮಾಡಿದಂಥ, ಕಚೇರಿಗಳಲ್ಲಿ ಕೂತ್ಕೊಂಡೇ ತಯಾರು ಮಾಡಿದಂಥ ವರದಿಯಾಗಿರ್ತದೆ. ನೇರವಾಗಿ ಜನರ ಬಳಿಗೆ ಹೋಗಿ ಆ ಜನರನ್ನು ಮಾತನಾಡಿಸಿ ಅವರಿಂದ ಅವರ ಸಮುದಾಯದ ವಿವರಗಳನ್ನು, ಪಂಗಡ ಉಪ ಪಂಗಡಗಳನ್ನು ವಿವರಗಳನ್ನು ತಗೊಂಡು ಕೊಡುವಂಥ ವರದಿ ಆಗಿರೋದಿಲ್ಲ ಅಂತ ಹೇಳಿ ಅದನ್ನು ಸಾಕ್ಷಿ ಸಮೇತ ರುಜುವಾತು ಮಾಡಬೇಕು ಅನ್ನೋ ಒಂದು ಪ್ರಯತ್ನವನ್ನು ನಾವು ಇವತ್ತು ಮಾಡಿದ್ದೇವೆ. ಆ ಪ್ರಯತ್ನಕ್ಕೆ ಜನ, ನಮ್ಮ ಎಲ್ಲ ನಾಗರಿಕರ ಬೆಂಬಲ ಇರ್ತದೆ ಅಂತ ನಾನು ನಂಬಿ ಈ ಒಂದು ಪ್ರಯತ್ನಕ್ಕೆ ಸಿದ್ದರಾಮಯ್ಯನವರ ಸರ್ಕಾರದ ಮತ್ತೊಂದು ಒಂದು ಹಗರಣ, ಮತ್ತೊಂದು ಅಕ್ರಮ, ಮತ್ತೊಂದು ಕಾನೂನು ಬಾಹಿರ ಕಾರ್ಯವನ್ನು ಸಾರ್ವಜನಿಕರ ಎದುರು, ನಾಗರಿಕರ ಎದುರು ಬಹಿರಂಗಪಡಿಸುವಂಥ ಒಂದು ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ನಿಮ್ಮ ವಿಶ್ವಾಸ, ಹಾರೈಕೆ ನಮ್ಮ ಮೇಲಿರಲಿ ಅಂತ ನಾನು ಕೇಳ್ಕೊಳ್ತೀನಿ. ನಮಸ್ಕಾರ.
ಮೊದಲು ಹೇಳ್ಬೇಕಂದ್ರೆ ಇಲ್ಲಿ ಸ್ಟಿಕ್ಕರ್ ಅಂಟಿಸಿರೋದ್ರಲ್ಲಿ ಪ್ರಿಂಟ್ ಮಾಡೋನ್ಗೂ ಕಾಸು, ಶೀಟ್ ಅಂಟಿಸೋನ್ಗೂ ಕಾಸು, ಇಲ್ಲಿ ಓಡಾಡೋನ್ಗೂ ಕಾಸು, ಕಾಸು ಹೋಗೋದೆಲ್ಲ ನಮ್ಮದು. ಪ್ಲಸ್ ಏನಂದರೆ ಫಸ್ಟ್ ಆಫ್ ಆಲ್ ಸರ್, ಸಾರ್ವಜನಿಕ ದುಡ್ಡನ್ನ ಹಾಳು ಮಾಡೋದಕ್ಕೆ ಈ ಸರ್ಕಾರನೇ ರೆಡಿಯಾಗಿದೆ. ಆದ್ದರಿಂದ ನಮಗೇನಂದರೆ ಇಲ್ಲಿ ಜಾತಿ ಗಣತಿ ಬಗ್ಗೆ ಯಾವುದೇ ಒಂದು ಆಗಿಲ್ಲ. ಸುಮ್ಮನೆ ನೋಡಿ, ಮನೆ ಬೀಗ ಹಾಕಿದರೆ ಈ ಥರ ಸ್ಟಿಕ್ಕರ್ ಅಂಟಿಸ್ಬಿಟ್ಟು ಹೋಗಿದ್ದಾರೆ. ಇದನ್ನು ಯಾರನ್ನಂತ ನಾವು ಸಮೀಕ್ಷೆ ಮಾಡಿದ್ದಾರೆ ಅಂತ ಇವ್ರಿಗೆ ಹೆಂಗೆ ಹೇಳೋದು? ಇವರು ಬರೀ ಎಲ್ಲ ಬರೀ ಬೋಗಸ್ಸು ಬೋಗಸ್ಸು ಬೋಗಸ್ಸು.
ನಾನು ನೋಡ್ತಿದ್ದೆ, ಎಲ್ಲ ಮನೆಗಳಿಗೂ ಹಂಗೆ ಅಂಟ್ಸ್ಕೊಂಡು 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 ಹೋಗ್ತಾಯಿದ್ರು. ಯಾವುದೂ ಪರಿಶೀಲನೆ ಮಾಡಿಲ್ಲ, ಸುಮ್ಮನೆ ಅಂಟ್ಸ್ಕೊಂಡು ಅಂಟ್ಸ್ಕೊಂಡು ಹೋಗ್ತಾಯಿದ್ದಾರೆ.
ನಾನು ಮಹಾದೇವ್ ಅಂದ್ಬಿಟ್ಟು ಜಯನಗರ 6 ಬ್ಲಾಕು 25th ಕ್ರಾಸಿಂದ. ನೋಡಿ, ಇದು ಸಮೀಕ್ಷೆ ಮಾಡಿದ್ದಾರೆ. ನಮ್ಮದು ಮನೆ ಬಂದ್ಬಿಟ್ಟು ಫಸ್ಟ್ ಫ್ಲೋರಲ್ಲಿ ಇರೋದು. ಇಲ್ಲಿ ಯಾರೂ ಬಂದೇ ಇಲ್ಲ, ಫಸ್ಟ್ ಫ್ಲೋರ್ವರೆಗೂ ಬಂದೇ ಇಲ್ಲ. ನಾವು ಮನೇಲಿ ಇದ್ವಿ, ಇದ್ರೂ ಬಂದಿಲ್ಲ. ಬರೀ ಸ್ಟಿಕ್ಕರ್ ಮಾತ್ರ ಅಂಟಿಸ್ಬಿಟ್ಟು ಹೋಗವ್ರೆ.
ನಾನು ಚಂದ್ರು ಅಂತ. ನಮ್ಮ ಮನೆಗೆ ಬಂದು ಅಂಟಿಸಿದ್ದಾರೆ. ಬಟ್ ಅವರು ನಮ್ಮನ್ನೇನು ಕೇಳೂ ಇಲ್ಲ, ಏನೂ ಇಲ್ಲ. ನನಗೆ ಆಶ್ಚರ್ಯ ಆಯಿತು ಅಂಟಿಸಿರೋದು, ಏನಕ್ಕೆ ಹಿಂಗೆ ಅಂಟಿಸಿಯಾರಲ್ಲ ಏನು ಅಂತ ನೋಡಿದೆ. ಸಮೀಕ್ಷೆ ಮಾಡಿದ್ದೀವಿ, ಜಾತಿ ಸಮೀಕ್ಷೆ ಅಂತ. ಯಾರೂ ನಮ್ಮನ್ನು ಕೇಳಲೂ ಇಲ್ಲ, ಬರಲೂ ಇಲ್ಲ. ಇಲ್ಲಿ ಯಾರು BBMP ಅವರು ಇಲ್ಲ. ನಮ್ಮ ಮನೇಲಿ ಒಂದು 7-8 ಮನೆ ಇದೆ. ಬೇಕಾದ್ರೆ ನಾನು ಚಾಲೆಂಜ್ ಮಾಡ್ತೀನಿ, ನಮ್ಮ ಮನೆಗೆ ಬಂದು ಬೇಕಾದ್ರೆ ಬರಲಿ ಅವರು, ಯಾರಾನ ಬರಲಿ, ಸರ್ಕಾರದಿಂದ ಯಾರನ್ನ ಕಳಿಸ್ಲಿ. ನಮ್ಮ ಮನೇಲಿ ಸಮೀಕ್ಷೆ ಮಾಡಿದರೆ ಚಾಲೆಂಜ್ ಮಾಡ್ತೀನಿ ನಾನು. ಈ ಥರ ಎಲ್ಲ ಸುಳ್ಳು ಬೋಗಸ್ ಸಮೀಕ್ಷೆಗಳು ಮಾಡಿ ಸರ್ಕಾರ ಏನು ಮಾಡಬೇಕು ಅಂತ ಇದು ಮಾಡ್ತಾವ್ರೆ. ಎಲ್ಲ ಬರೀ ದುಡ್ಡನ್ನೆಲ್ಲ ಪೋಲ್ ಮಾಡ್ತಾವ್ರೆ ಅಷ್ಟೇ. ಜನಗಳ ದುಡ್ಡನ್ನ, ಟ್ಯಾಕ್ಸ್ ಅಮೌಂಟ್ಗಳೆಲ್ಲ ಪೋಲ್ ಮಾಡ್ತಿದ್ದಾರೆ.
ಯಾರು ಸುಮ್ಮನೆ ಬೇಡ ಅಂದ್ಬಿಟ್ಟು ಹೋಗ್ಬಿಟ್ರೆ ಅದೇನೋ ಜಾತಿಯಲ್ಲಿ ಯಾವ ಜಾತಿ ಅಂತ ಕೇಳಬೇಕು, ಮಾಡಬೇಕು. ಸುಮ್ಮನೆ ಯಾವನೋ ಹೇಳ್ದ ಅಂದ್ಬಿಟ್ಟು ಈಗ ಯಾವ್ದೋ ದರಿದ್ರ ಸರ್ಕಾರ ಬಂದು ಎಲ್ಲ ಜಾಸ್ತಿನೂ ಮಾಡಿ ಎಲ್ಲ ಕುಲ್ಗೇಡ್ಸ್ಬಿಟ್ಟವ್ರೆ. ಜಾತಿ ಗಣತಿ ಮಾಡೋದೇನ್ ಜನಗಳನ್ನ ಎತ್ಬಿಡಕ್ಕ ಇವೆಲ್ಲ
ನಾವ್ ಅದೇ ನಿಮ್ ಮನೆಗೆ ಸ್ಟಿಕ್ಕರ್ ಇರ್ಲಿವಲ್ಲ, ಇಲ್ಲಿ ಎಲ್ಲಾರ ಮನೆಗೆ ಹೋಗಿದ್ರಾ?
ಇಲ್ಲ, ನಾವೇ ಕಿತ್ ಬಿಸಾಕ್ತೀವಿ.
ಎಲ್ಲಾರ ಮನೆಗೆ ಹೋಗಿದ್ರಾ?
ಹಾ,
ಎಲ್ಲಾರ ಮನೆಗೆ ಹೋಗಿದ್ರಾ? ಜಾತಿ ಸಮೀಕ್ಷೆ ಆಗಿದ್ಯಾ ಇಲ್ಲ ಅಂದ್ರೆ?
ಎಲ್ಲೂ ಹೋಗಿಲ್ಲ, ಯಾರ ಮನೆಗೂ ಹೋಗಿಲ್ಲ. ಬಂದು ಅಂಟ್ಬಿಟ್ಟು ಎಲ್ಲಾ ಕಡೆ ಹೋಗಿದ್ದಾರೆ.
ಹಾ.
ಮನೆ ಯಾರು ಬಂದು ಯಾರು ಕಿತ್ತಾಕಿ ನಾವೇ ಕಿತ್ತಾಕೋದ್ವಿ ಅಂತ ಹೇಳಿದ್ವಿ ಅಷ್ಟೇ.
ಸುಮ್ಮನೆ ಬಂದು ಹೇಳ್ದಿರ ಕೇಳ್ದಿರ ಅಂಟ್ಸ್ಬಿಟ್ಟು ಹೋಗ್ಬಿಟ್ರೆ ಬಂದು ಕೇಳಬೇಕು.
ಯಾರ್ದೋ ದುಡ್ಡು ಎಲ್ಲ
ಎಲ್ಲ ಎಲ್ಲ ಮುಂಜಾತ್ರೆ ಸಿದ್ದರಾಮಯ್ಯಂದೆ.
ಅದೇ ಎಲ್ಲ ಮುಂದಲ್ಲ, ಇದು ಸಿದ್ದರಾಮಯ್ಯಿಂದ ಆಗೋದು.
ಸಿದ್ದರಾಮಯ್ಯನ ಜಾತ್ರೆ.
ಏನೋ ಬಂದಿದ್ರಾ ಇಲ್ಲಿ?
ಅದನ್ನ ಅವ್ರು ವಿಡಿಯೋ ಮಾಡ್ತಾರೆ.
ಸ್ಟಿಕ್ಕರ್ ಹಾಕ್ಬಿಟ್ಟು ಹೋಗಿದಾರಲ್ಲ, ಯಾರೋ ಬಂದು ಕೇಳಿದ್ರ ಯಾವ ಜಾತಿ ನೀವು?
ಹಾಂ, ಸ್ಟಿಕ್ಕರ್ ಹಾಕೋರ್ನ ನಾನು ಕೇಳಿದ್ದೆ, ಏನು ಗಣಿಸಿದ್ರ ಅಂದ್ರೆ ಅದು ಸರ್ವೆ ಮಾಡ್ತೀವಿ ಅಂದ್ರೆ ಅಷ್ಟೇ, ಬೇರೆ ಏನು ಜಾತಿ ಬಗ್ಗೆ ಏನು ಕೇಳಿಲ್ಲ ಅವ್ರು.
ಹಾ, ಅಷ್ಟೇ, ಏನು ಕೇಳಿಲ್ಲ ನಿಮ್ನ? ಏನು ಕೇಳಿಲ್ಲ, ಬರೀ ಸ್ಟಿಕ್ಕರ್ ಹಾಕ್ಬಿಟ್ಟು ಹೋಗಿದ್ದಾರೆ. ಇಲ್ಲಿ ಅಕ್ಕಪಕ್ಕ ಮನೇಲೂ ಹಂಗೆ ಮಾಡಿದಾರಲ್ವಾ?
ಹೌದು.
ಏನಕ್ಕೆ ಬಂದರು, ಅದು ಅಂಟಿಸಿದ್ರು, ಹೋದರು. ಮಾರನೇ ದಿವಸ ಬಂದು ಫೋಟೋ ಹೊಡ್ಕೊಂಡು ಹೋದ್ರು ಅಷ್ಟೇ, ಇನ್ನೇನಿಲ್ಲ.
ನಿಮ್ನೇನು ಮಾತಾಡ್ಸಿಲ್ವಾ?
ಯಾರನ್ನೂ ಏನೂ ಕೇಳಲಿಲ್ಲ ಎಲ್ಲೂ, ಅಷ್ಟೇ.
ಸುಮ್ಮನೆ ಸ್ಟಿಕ್ಕರ್ ಅಂಟ್ಸ್ಕೊಂಡು ಹೋದ್ರು.
ಸ್ಟಿಕ್ಕರ್ ಅಂಟಿಸಿದ್ರು, ಮಾರನೇ ದಿವಸ ಬಂದು ಫೋಟೋ ಹೊಡ್ಕೊಂಡು ಹೋದ್ರು ಅಷ್ಟೇ ಅಷ್ಟೇ.
ಅಷ್ಟೇ, ಏನು ಮಾತಾಡ್ಸಿಲ್ಲ, ಏನು ಕೇಳಿಲ್ಲ.
ಯಾವ ಊರು ಅಂತ ನಾವು ಕೇಳಲಿಲ್ಲ ನಿನಗೆ.
ಹಾ,
ಹಾಂ.
ಯಾರೋ ಬಂದು ಎಲ್ಲ ಫೋಟೋ ಹಿಡ್ಕೊತಾ ಇದ್ರು.
ಹಾ
ಅದಕ್ಕೆ ನಾನು ಏನಕ್ಕೆ ಏನು ಎಂಕ್ವೈರಿ ಮಾಡ್ದೇನೆ ಹೆಂಗೆ ಫೋಟೋ ಹಿಡಿತಾ ಇದ್ದೀರಾ ಅಂದೆ.
ಹಾ
ಅದಕ್ಕೆ ಬರೋ ತಿಂಗಳು, ಈ ತಿಂಗಳು ಬರೀ SC STಗೆ ಮಾತ್ರ ಮಾಡ್ತಾ ಇದ್ದೀವಿ, ಬರೋ ತಿಂಗಳು ಎಲ್ಲರಿಗೂ ಮಾಡ್ತೀವಿ ಅಂದರು.
ಹಾ ಅಷ್ಟೇ ಹೇಳಿದ್ದು.
ಅಷ್ಟೇ ಹೇಳಿದ್ದು. ಫೋಟೋ ಎಲ್ಲ ಹಿಡ್ಕೊಂಡು ಹೋದ್ರು,
ಬರೀ ಅಂಟ್ಸ್ಬಿಟ್ಟವ್ರು, ಯಾರನ್ನೇನು ಕೇಳಿಲ್ಲ.
ಏನು ಕೇಳಿಲ್ಲ.
ಯಾರನ್ನು ಏನು ಕೇಳಿಲ್ಲ, ಬರೇ ಎಲ್ಲ ಕಡೆ ಬಂದು.
ಆವಾಗಲೇ ತಕ್ಷಣವೇ ನಾವು ಕಿತ್ತಾಕಿದ್ವಿ.
ಇವಾಗ ನಿಮ್ದು ಇಲ್ಲಿ ಸ್ಟಿಕ್ಕರ್ ಅಲ್ಲಿ ಹಾಕ್ಬಿಟ್ಟು ಹೋಗಿದಾರಲ್ಲ ಸರ್, ನಿಮ್ನೇನಾರು ಬಂದು ಏನಾದ್ರು ನಿಮ್ಮ ಮನೆಗೆ ಬಂದು ಏನಾದ್ರು ಕೇಳಿದ್ರ ಅವರು?
ಹೌದು, ಏನೂ ಇಲ್ಲ,
ಏನಿಲ್ಲ.
ಏನು ಬಂದೇ ಇಲ್ಲ ಯಾರಿಗೂ.
ಏನೂ ಇಲ್ಲ. ಸುಮ್ಮನೆ ಕೆಳಗಡೆ ನಾವು ಏನೋ ಮಾಡ್ತಾವ್ರೆ ಅಂತ ಕೆಳಗಡೆ ಬೈ ಚಾನ್ಸ್ ನೋಡಿದಾಗ ಈ ಮಾತಾಗಿರೋದು.
ಹಾ, ಬಟ್ ಯಾರು ಏನು
ಬಟ್ ಅವ್ರಾಗ ಅವ್ರು ಬಂದು ಮಾಡಿ ಇಲ್ಲಿ ಬಂದು ಈ ಸಮೀಕ್ಷೆ ಮಾಡ್ತಾ ಇದ್ದೀವಿ, ನಿಮ್ಮ ಡೀಟೇಲ್ಸ್ ಕೊಡಿ ಅಂತ ಯಾರಿಗೂ ಕೇಳಿಲ್ಲ. ಸುಮ್ಮನೆ ಬೈ ಡಿಫಾಲ್ಟ್ ಎಲ್ಲ ಕಡೆ ಸ್ಟಿಕ್ಕರ್ ಅಂತೂ ಕಾಣಿಸ್ತಾ ಇದೆ, ಎಲ್ಲ ಮನೆ ಮೇಲೂ ಕಾಣಿಸ್ತಾ ಇದೆ ಸ್ಟಿಕ್ಕರ್ಸು.
ಯಾರಿಗೂ ಕೇಳಿಲ್ಲ.
ನಮ್ಮ ಮನೆಗೆ ಹಾಕಿದ್ರು, ಮಾಡದೆ ಹೆಂಗೆ ಅಂಟಿಸ್ತೀರಾ ಅಂತ ನಾವು ಕೆತ್ತು ಬಿಸಾಕಿದ್ದೀವಿ.
ಇಲ್ಲಿ ಮನೆಯಲ್ಲಿ ವಾಸವಾಗಿದ್ದಾರೆ. ಆ ಟೈಮಲ್ಲಿ ಮನೇಲಿ ಇರ್ತಾರೆ ಬೆಳಗ್ಗೆ ವಯಸ್ಸಾದವರು. ಯಾರನ್ನೂ ಬಂದು ಎನ್ಕ್ವೈರಿ ಮಾಡಿಲ್ಲ. ಮಧ್ಯಾಹ್ನ ನೋಡಿದ್ರೆ ಗೋಡೆ ಮೇಲೆ ಸ್ಟಿಕ್ಕರ್ ಇದೆ, ಇಲ್ಲಿ ಇದೆ, ಬಲಭಾಗದಲ್ಲಿರೋ ಬಾಗ್ಲು ಮೇಲೂ ಸ್ಟಿಕ್ಕರ್ ಇದೆ ಆ ಕಡೆ. ಇವರು ಯಾವ ಟೈಮ್ ಬಂದು ಹೋದರು, ಏನು ಮಾಡಿದ್ರು, ಏನೂ ನಮ್ಗೆ ಗೊತ್ತಿಲ್ಲ.
ಜಾತಿ ಸಮೀಕ್ಷೆ ಅನ್ನೋದು ಒಂದು ಕರ್ನಾಟಕ ಸರ್ಕಾರದ ಒಂದು ತುಂಬ ಸಾರ್ವಜನಿಕರ ದುಡ್ಡು ಪೋಲಾಗ್ತಾಯಿದೆ. ಎಲ್ಲ ಬಂದು ಮನೆ ಮನೆ ಸ್ಟಿಕ್ಕರ್ ಅಂಟ್ಸ್ಕೊಂಡು ಹೋಗ್ತಾಯಿದ್ದಾರೆ ಹೊರ್ತು ಯಾವ ಸಮೀಕ್ಷೆಯೂ ಮಾಡ್ತಾಯಿಲ್ಲ. ಜನಗಳ ದುಡ್ಡು ಹಾಳು ಮಾಡ್ತಾಯಿದ್ದಾರೆ. ಕರ್ನಾಟಕ ಸರ್ಕಾರದ ಈ ಕಾಂಗ್ರೆಸ್ ಸರ್ಕಾರ ಅಂತೂ ದುಡ್ಡು ಮಾಡೋಕ್ಕೆ ಒಂದೊಂದು ನೆಪ ಮಾಡಿಕೊಂಡು ದುಡ್ಡು ಮಾಡ್ತಾಯಿದ್ದಾರೆ ಹೊರ್ತು ಜನಗಳು ಯಾವುದೇ ಥರ ಅನುಕೂಲ ಮಾಡ್ತಾಯಿಲ್ಲ. ಜಾತಿ ಸಮೀಕ್ಷೆ ಅನ್ನೋದೇ ಒಂದು ಸುಳ್ಳು. ಸುಮ್ಮನೆ ಮನೆ ಮನೆಗೆ ಬರ್ತಾರೆ, ನೋಡ್ತಾರೆ, ಅಂಟಿಸ್ಕೊಂಡು ಹೋಗ್ತಾ ಇರ್ತಾರೆ ಹೊರ್ತು ಇದರಿಂದ ಸಾರ್ವಜನಿಕರು ಯಾವುದೂ ಒಳ್ಳೆಯದಾಗ್ತಾಯಿಲ್ಲ.